ನಮಸ್ಕಾರ, ನನ್ನ ಹೆಸರು ಚೈತ್ರ ಜೆಕೆ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಇಂದು ನಮ್ಮ ಶಾಲೆಯಲ್ಲಿ ಚರ್ಚಾ ಸ್ಪರ್ ಚರ್ಚಾ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೇವೆ. ಚರ್ಚಾ ಸ್ಪರ್ಧೆಯ ವಿಷಯವೇನೆಂದರೆ ಭ್ರೂ ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಹೆಣ್ಣಿನ ಪಾತ್ರ ಹೆಚ್ಚು ಅಥವಾ ಗಂಡಿನ ಪಾತ್ರ ಹೆಚ್ಚು ಎಂದು. ನಾನು ಇದರಲ್ಲಿ ಗಂಡಿನ ಪಾತ್ರ ಹೆಚ್ಚು ಎಂದು ಮಾತನಾಡುತ್ತೇನೆ. ಪಿತೃ ಪ್ರಧಾನ ಸ್ಥಿತಿಯನ್ನು ಹೊಂದಿರಬೇಕು ಹಾಗೂ ಗಂಡು ಮಗುವೇ ಬೇಕೆಂಬ ಬಯಕೆ. ನ ತಮ್ಮ ವಂಶವನ್ನು ಮುಂದುವರಿಸಲು ಹಾಗೂ ಸಂತತಿಯನ್ನು ಮುಂದುವರಿಸಲು ಗಂಡು ಮಗುವೇ ಬೇಕೆಂಬ ತಪ್ಪು ಕಲ್ಪನೆ ಹಾಗೂ ಇದನ್ನು ಹೆಚ್ಚಾಗಿ ಪುರುಷರೇ ಹೊಂದಿರುತ್ತಾರೆ ಹಾಗೂ ಪ್ರೋತ್ಸಾಹ ನೀಡುತ್ತಾರೆ. ಎರಡನೆಯದಾಗಿ ಹೆಣ್ಣು ಹೆಣ್ಣು ಆರ್ಥಿಕ ಹೊಣೆ ಎಂಬ ಕಲ್ಪನೆ. ಹೆಣ್ಣು ಆರ್ಥಿಕವಾಗಿ ಅಂದರೆ ನಮಗೆ ಯಾವಾಗ ಹೆಣ್ಣು ಹುಟ್ಟಿದ ತಕ್ಷಣ ಜಾಸ್ತಿ ಖರ್ಚುಗಳು ಜಾಸ್ತಿ ಆಗ್ತವೆ. ಆ ಖರ್ಚು ಮಾಡಬೇಕು, ಈ ಖರ್ಚು ಮಾಡಬೇಕು, ಅದನ್ನ ಜಾಸ್ತಿ ಕೊಡಿಸ್ಬೇಕು, ಇದನ್ನ ಜಾಸ್ತಿ ಕೊಡಿಸ್ಬೇಕು ಎಂಬುದು ಅಂದರೆ ಕುಟುಂಬದ ಮುಖ್ಯಸ್ಥರಾದ ಪುರುಷರಿಗೆ ಪುರುಷರ ನಿರ್ಧಾರಗಳ ಮೇಲೆ ಪ್ರಭಾವ ಬೀರುತ್ತದೆ. ಮೂರನೇದಯ ಮೂರನೆಯದಾಗಿ ನಿರ್ಧಾರ ತೆಗೆದುಕೊಳ್ಳುವ ಪ್ರಾಬಲ್ಯ. ಇದರಲ್ಲಿ ಗಂಡು ಭ್ರೂಣದ ಅಂದರೆ ಮಗುವಿನ ಮಗು ತಾಯಿಯ ಗರ್ಭದಲ್ಲಿ ಇರುವಾಗ ಭ್ರೂಣದ ಅದು ಹೆಣ್ಣು ಅಥವಾ ಲಿಂಗ ಗಂಡೋ ಎಂದು ನಿರ್ಧಾರ ಮಾಡುವಾಗ ಹೆಣ್ಣು ಹೆಣ್ಣಿಗೆ ಅವಕಾಶ ಕೊಡದೆ ಗಂಡು ತನ್ನ ನಿರ್ಧಾರವನ್ನು ಹೆಚ್ಚಾಗಿ ತಿಳಿಸುತ್ತಾನೆ ಹಾಗೂ ಹೆಣ್ಣಿಗೆ ಅವಕಾಶನೇ ಕೊಡುವುದಿಲ್ಲ ಮಾತಾಡೋಕ್ಕೆ. ನಿನಗೆ ಆ ಆಸೆ ಐತೋ ಇಲ್ವೋ, ನಿನಗೆ ಹೆಣ್ಣು ಬೇಕೋ ಇಲ್ವೋ ಅಂತ ಅವಕಾಶನೇ ಕೊಡೋದಿಲ್ಲ ಮಾತಾಡೋದಿಕ್ಕೆ. ನನ್ ನನಗೆ ಹೆಣ್ಣು ಬೇಡ, ನನಗೆ ಗಂಡೇ ಬೇಕು, ನನ್ನ ವಂಶವನ್ನು ಮುಂದುವರಿಸಬೇಕಂದ್ರೆ ನನಗೆ ಗಂಡೇ ಬೇಕು, ನನಗೆ ಹೆಣ್ಣು ಬೇಡ ಅಂತೇಳಿ ಅವನು ತನ್ನ ಮಹಿಳೆಯರಿಗೆ ಅವಕಾಶನೇ ಕೊಡಲ್ಲ ಮಾತಾಡೋದಿಕ್ಕೆ. ತನ್ನ ನಿರ್ಧಾರವನ್ನು ಅವಾಗೇ ತಿಳಿಸುತ್ತಾನೆ. ಇದು ಬದಲಾಗ್ಬೇಕಂದ್ರೆ ಅವರ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ಳಬೇಕು ಮತ್ತು ಮಹಿಳಾ ಸಬಲೀಕರಣ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡಬೇಕು. ಕುಟುಂಬದಲ್ಲಿ ಪತ್ನಿಯರಿಗೆ ಬೆಂಬಲ ಕೊಡಬೇಕು ಮತ್ತು ಅನೇಕ ಕಾರ್ಯಗಳಲ್ಲಿ ಭಾಗವಹಿಸಬೇಕು ಮತ್ತು ಹೆಣ್ಣಿಗೆ ಯಾವಾಗಲೂ ಪ್ರೋತ್ಸಾಹ ಕೊಡಬೇಕು. ಪುರುಷರಿಗಿಂತ ಹೆಣ್ಣೇನು ಕಡಿಮೆ ಇಲ್ಲ. ಪುರುಷರು ಯಾವಾಗ ಯಾವ ಯಾವ ಕೆಲಸಗಳಿದ್ದಾರೋ ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರು ಕೂಡ ಇದ್ದಾರೆ. ಯಾವಾಗಲೂ ಹೆಣ್ಣಿಗೆ ಗೌರವ ಕೊಡಬೇಕು ಮತ್ತು ಹೆಣ್ಣು ಹೆಣ್ಣು ಭ್ರೂಣ ಹತ್ಯೆ ಮಾಡುವುದು ತಪ್ಪು ಎಂದು ನಾನು ಹೇಳುತ್ತೇನೆ. ಧನ್ಯವಾದ.